Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಲೀವ್ಸಿಗೆ ನರಿಗೆ ಕೊಡೋದು ಯಾವ ರೀತಿ ಕೊಡ್ತೀನಿ ಅಂತ ತೋರಿಸ್ಕೊಡ್ತಿದ್ದೀನಿ. ನೋಡಿ, ಕೆಲವರ ಹತ್ರ ಓರ್ಲಾಕ್ ಮಿಷಿನ್ ಇರಲ್ಲ, ಕೂಳೆ ಎಲ್ಲ ಕಾಣಿಸುತ್ತೆ, ಚೆನ್ನಾಗಿ ಬರಲ್ಲ, ಈಸಿ ಹೋಗುತ್ತೆ ಅನ್ಕೋತೀರ. ನೋಡಿ, ಈ ರೀತಿ ನಾನು ಯಾವುದೇ ರೀತಿ ಕೂಳೆ ಕಾಣಿಸ್ದೇ ಇರೋ ರೀತಿ ಯಾವ ರೀತಿ ನರಿಗೆನ ಕೊಡ್ತೀನಿ ಅಂತ ನಿಮಗೆ ತೋರಿಸ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಓರ್ಲಾಕ್ ಎಲ್ಲ ಮಾಡುವಂಥ ಅವಶ್ಯಕತೆ ಇರಲ್ಲ, ಫಿನಿಶಿಂಗ್ ಕೂಡ ಚೆನ್ನಾಗಿರುತ್ತೆ, ಎಲ್ಲೂ ಕೂಳೆ ಎಲ್ಲ ಕಾಣಿಸಲ್ಲ. ಅದಕ್ಕೋಸ್ಕರ ಈ ರೀತಿ ಒಂದು ಸಲ ಸ್ಟಿಚ್ ಮಾಡಿ ನೀವು, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ನಿಮಗೆ ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ಇವಾಗ ನಾನು 1.5 ಇಂಚಷ್ಟು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಸೀರೆ ಬಟ್ಟೆಯಲ್ಲಿ ಕೊಡ್ತಿದ್ದೀನಿ ನರಿಗೆನ. ಬ್ಲೌಸ್ ಪೀಸ್ ಗ್ರೀನ್ ಇದೆ, ಸೀರೆ ಬಂದು ಕ್ರೀಮ್ ಕಲರ್ ಇದೆ. ಸೀರೆ ಬಟ್ಟೆನ ತಗೊಂಡು 1.5 ಇಂಚಷ್ಟು ಕಟ್ ಮಾಡಿಕೊಂಡು ಅಗಲನ ಇವಾಗ ನಾನು ಒಂದು ಸೂಜಿನ ತಗೊಂಡು ಇದಕ್ಕೆ ನರಿಗೆನ ಕೊಟ್ಕೋತೀನಿ. ಈ ಬಟ್ಟೆನ ನರಿಗೆನ ಕೊಟ್ಕೋತೀನಿ. ಅದಕ್ಕಿಂತ ಮೊದಲು ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋತಿದ್ದೀನಿ. ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ಸ್ಟಿಚ್ ಮಾಡಿಕೊಂಡೆ. ಸ್ಟಿಚ್ ಮಾಡಿಕೊಂಡು ಇವಾಗ ನಾನು ಇದನ್ನು ಒಂದು ಸೂಜಿನ ತಗೊಂಡು ನರಿಗೆ ಕೊಟ್ಕೋತೀನಿ. ಒಂದೇ ಸಮವಾಗಿ ನೀಟಾಗಿ ನರಿಗೆ ಬರೋ ರೀತಿ ಕೊಟ್ಕೋಬೇಕು. ದೊಡ್ಡದು ಚಿಕ್ಕದು ಆ ರೀತಿ ಎಲ್ಲ ಮಾಡ್ಕೋಬಾರ್ದು. ಒಂದೇ ಸಮವಾಗಿ ನೀಟಾಗಿ ನಿಧಾನಕ್ಕೆ ನಾವು ಒಂದೊಂದೇ ನರಿಗೆನ ಕೊಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನರಿಗೆ ನೀಟಾಗಿ ಬರಬೇಕು, ದೊಡ್ಡದು ಚಿಕ್ಕದು ಆಗಬಾರ್ದು, ಅವಾಗ ಚೆನ್ನಾಗಿ ಕಾಣಿಸಲ್ಲ. ಒಂದೇ ಸಮವಾಗಿ ನೀಟಾಗಿ ನಾವು ನರಿಗೆನ ಕೊಟ್ಕೋಬೇಕು. ಈ ರೀತಿ ಓರ್ಲಾಕ್ ಮಿಷಿನ್ ಇಲ್ಲ ಅಂತ ಹೇಳಿದಾಗ ಈ ರೀತಿ ಎಲ್ಲ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಫಿನಿಶಿಂಗ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿ ಸ್ಟಿಚ್ ಮಾಡಿ ನೀವು. ಓರ್ಲಾಕ್ ಮಿಷಿನ್ ಇಲ್ಲ ಅನ್ನೋರು ಎಷ್ಟೋ ಜನ ಯಾವ ರೀತಿ ಸ್ಟಿಚ್ ಮಾಡೋದು ಈಜಿ ಹೋಗುತ್ತೆ. ಕೆಲವೊಂದು ಬಟ್ಟೆ ಅಂತೂ ತುಂಬ ಈಜಿ ಹೋಗುತ್ತೆ, ಅಂಥ ಬಟ್ಟೆ ಎಲ್ಲ ಸಿಗುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ಅವಾಗೆಲ್ಲ ಸ್ಟಿಚ್ ಮಾಡೋದು ತುಂಬ ಕಷ್ಟ ಅನಿಸುತ್ತೆ. ಎಷ್ಟೇ ರೀತಿ ನಾವು ಈ ರೀತಿ ನರಿಗೆ ಕೊಟ್ಕೊಟ್ಟಿದ್ರೆ ಅಲ್ಲೇ ಬಟ್ಟೆ ಈಜೋಗ್ಬಿಡುತ್ತೆ. ಆವಾಗ ತುಂಬ ಬೇಜಾರು ಅನಿಸುತ್ತೆ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಯಾವುದೇ ರೀತಿ ಈಜೋಗಲ್ಲ, ಮತ್ತು ಏನಪ್ಪ ಅಂದರೆ ಯಾವುದೇ ರೀತಿ ಕೂಳೆ ಕಾಣಿಸಲ್ಲ, ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿರುತ್ತೆ. ಕಸ್ಟಮರ್ ಬ್ಲೌಸ್ನ ನೋಡಿದಾಗ ಇಷ್ಟಪಡ್ತಾರೆ ಕೂಡ, ಇದು ತುಂಬ ಚೆನ್ನಾಗಿದೆ ಅಂತ. ನಾವು ಸ್ಟಿಚ್ ಮಾಡಿ ಕೊಡುವಷ್ಟರಲ್ಲಿ, ಎಮ್ಮಿಂಗೆಲ್ಲ ಮಾಡಿ ಕೊಡುವಷ್ಟರಲ್ಲ ಈಜೋಗ್ಬಿಟ್ಟಿರುತ್ತೆ. ಓರ್ಲಾಕ್ ಮಿಷಿನ್ ಇದ್ದರೆ ಓರ್ಲಾಕ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡಿ ಅದನ್ನೆಲ್ಲ ಪೂರ್ತಿ ಫಿನಿಶಿಂಗ್ ಆದಮೇಲೆ ಕೂಡ ಇದನ್ನು ಕೊಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ಅದು ಓರ್ಲಾಕ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಓರ್ಲಾಕ್ ಮಾಡಿಲ್ಲ ಅಂದರೆ ಈಜೋಗ್ಬಿಡುತ್ತೆ. ಆದರೆ ಈ ರೀತಿ ಮಾಡಿದಾಗ ನಾವು ಓರ್ಲಾಕ್ ಮಾಡೋ ಅವಶ್ಯಕತೆ ಇರಲ್ಲ. ನಾನು ಆಲ್ರೆಡಿ ಒಂದು ಸ್ಲೀವ್ಸ್ನ ತೋರಿಸಿದ್ದೀನಿ ನಿಮಗೆ, ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ. ಅದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಆದಷ್ಟು ಕೂಳೆ ಎಲ್ಲ ಕಾಣದಿರೋ ರೀತಿ ಡಿಸೈನ್, ಯಾವುದೇ ಡಿಸೈನ್ ಆದರೂ ಅಷ್ಟೇ, ಯಾವುದೇ ರೀತಿ ಏನೇ ಸ್ಟಿಚ್ ಮಾಡಿದ್ರು ಕೂಡ ಆದಷ್ಟು ಕೂಳೆ ಕಾಣದಿರೋ ರೀತಿ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಕೂಡ, ಮತ್ತು ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ನೋಡಿ, ಇವಾಗ ನಾನು ಇದನ್ನು ಫುಲ್ಲು ನರಿಗೆನ ಕೊಟ್ಕೊಂಡೆ.
ಫುಲ್ ನರಿಗೆನ ಕೊಟ್ಕೊಂಡೆ. ಇದು ಸಿಂಥೆಟಿಕ್ಕು ಮತ್ತು ಚೆನ್ನಾಗಿ ಬಂದಿಲ್ಲ ಅಂತ ಅನಿಸಿದ್ರೆ ನಿಮಗೆ ಒಂದು ಸಲ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡ್ರೆ ಬೆಟರು. ಒಂದು ಸಲ ಐರನ್ ಮಾಡ್ಕೋಬೇಕು. ಐರನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನರಿಗೆ ಎಲ್ಲ ತುಂಬ ಚೆನ್ನಾಗಿ ಕೂರುತ್ತೆ ಐರನ್ ಮಾಡಿಕೊಂಡ್ರೆ. ಅದಕ್ಕೆ ಐರನ್ ಮಾಡಿಕೊಂಡು ನೀವು ಆಮೇಲೆ ಬೇಕಾದ್ರೆ ಈ ಥರ ಸ್ಟಿಚ್ ಮಾಡಿ ನೋಡಿ. ಇವಾಗ ನಾನು ಎಲ್ಲಿ ಇದೆ ಎಕ್ಸ್ಟ್ರಾ ಬಟ್ಟೆಯಲ್ಲಿ ಸ್ವಲ್ಪ ಡಾಟ್ ಡಾಟ್ ಇದೆ ಬ್ಲೌಸ್ ಪೀಸಲ್ಲಿ, ಅದಕ್ಕೋಸ್ಕರ ಅದನ್ನೆಲ್ಲ ಬಿಟ್ಟು ಹೊಲಿಗೆ ಹಾಕೋತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ನಾವು ಎಷ್ಟು ಮೊದಲಿಗೆ ಹೊಲಿಗೆ ಹಾಕ್ಕೊಂಡಿದ್ದೀವಿ ಒಂದು ಅರ್ಧ ಇಂಚಷ್ಟು, ಅಷ್ಟಕ್ಕೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ನಿಮಗೆ ಎಷ್ಟು ಉದ್ದ ಬೇಕು ನರಿಗೆ ಅಷ್ಟು ನೀವು ಕಟ್ ಮಾಡ್ಬೋದು. ಬೇಕಾದರೆ ನಿಮ್ಗೆ 1 ಇಂಚು ಅರ್ಧ ಇಂಚು ನರಿಗೆ ಒಬ್ಬೊಬ್ಬರು ಕೆಲವೊಬ್ಬರು ಚಿಕ್ಕದಿರಲಿ ಜಾಸ್ತಿ ಉದ್ದನೂ ಬೇಡ ಅಂತ ಹೇಳ್ತಾರೆ. ಆ ರೀತಿ ಬೇಕು ಅಂತ ಅನ್ನಿಸ್ದಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಣ್ಣ ದೊಡ್ಡದು ಮಾಡ್ಕೋಬೋದು ಉದ್ದನ, ಅದು ನಿಮ್ಮ ಚಾಯ್ಸು. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಇಟ್ಕೋಬೋದು. ತೀರಾ ಸಣ್ಣದಾಗೂ ಕೊಡ್ಬೋದು, ಸ್ವಲ್ಪನೇ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದಾಗೂ ಕೊಡ್ಬೋದು. ನೋಡಿ, ಇವಾಗ ನಾನು ಇದ್ರ ಮೇಲೆ ಲೈನಿಂಗ್ನ ಇಟ್ಕೋತಿದ್ದೀನಿ. ಫಸ್ಟು ಸೀದಾ ಬ್ಲೌಸ್ ಪೀಸ್ನ ಇಟ್ಟು ಅದ್ರ ಮೇಲೆ ಸ್ಟಿಚ್ ಮಾಡಿಕೊಂಡೆ. ಇವಾಗ ನಾನು ಅದ್ರ ಮೇಲೆ ಲೈನಿಂಗ್ನ ಇಟ್ಟು ನಾನು ಏನು ಹೊಲಿಗೆ ಹಾಕ್ಕೊಂಡಿದ್ದೀನಿ, ನಾನು ನರಿಗೆ ಕೊಟ್ಟಿರೋದನ್ನು ಹೊಲಿಗೆ ಹಾಕಿದ್ದೀನಿ ನೋಡಿ, ಆ ಹೊಲಿಗೆ ಮೇಲೆ ನಾನು ಹೊಲಿಗೆನ ಹಾಕೋತೀನಿ. ನೀಟಾಗಿ ಒಂದು ಅರ್ಧ ಇಂಚಷ್ಟು ಹೊಲಿಗೆನ ಹಾಕ್ಕೋಬೇಕು. ನಮ್ಮ ಫಸ್ಟು ಹೊಲಿಗೆ ಹಾಕಿರುವಂಥದ್ದೆಲ್ಲೂ ಈಚೆ ಕಾಣಿಸ್ಬಾರ್ದು, ಆ ರೀತಿ ಇಟ್ಟು ನಾವು ಹೊಲಿಗೆನ ಹಾಕ್ಕೋಬೇಕು. ನೋಡ್ಕೋಬೇಕು, ಅಲ್ಲೇ ನೋಡ್ಕೊಂಡು ನೋಡ್ಕೊಂಡು ಸ್ಟಿಚ್ ಹಾಕಬೇಕು. ಏಕೆಂದರೆ ಆ ಹೊಲಿಗೆ ಕಾಣಿಸಿದ್ರೆ ನಾವು ತಿರ್ಗಾ ಇನ್ನೊಂದು ಸ್ಟಿಚ್ನ ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿ ಬಂತು, ಎಲ್ಲೂ ಹೊಲಿಗೆ ಕೂಡ ಕಾಣಿಸಿಲ್ಲ. ನೋಡಿ, ಇವಾಗ ನಾನು ಲೈನಿಂಗ್ನ ಕೆಳಗಡೆ ಮಾಡಿ ಲೈನಿಂಗ್ ಮೇಲೆ ಒಂದು ಹೊಲಿಗೆನ ಹಾಕೋತೀನಿ. ನೋಡಿ, ಈ ಲೈನಿಂಗ್ ಮೇಲೆ ನಾನು ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ಲೈನಿಂಗ್ ಮೇಲೆ ಸ್ಟಿಚ್ನ ಹಾಕಬೇಕಾದ್ರೆ ಒಳಗಡೆ ಇರುವಂಥ ಕೂಳೆ ಎಲ್ಲ ಲೈನಿಂಗ್ ಕಡೆನೇ ತಿರುಗಿಸ್ಕೋಬೇಕು ನಾವು ಆದಷ್ಟು. ನೋಡಿ, ಇವಾಗ ಇದು ಆಯಿತು. ಇವಾಗ ನಾನು ಇದನ್ನು ನೀಟಾಗಿ ಸರಿ ಮಾಡಿಕೊಂಡು ನಿಮಗೆ ಬೇಕು ಅನ್ಸಿದ್ರೆ ಬೇಕಾದ್ರೆ ಒಂದು ಸಲ ಐರನ್ ಮಾಡ್ಕೋಬೋದು, ಇಲ್ಲ ಅಂದರೆ ಈ ರೀತಿ ಕೈಯಲ್ಲೇ ನೀಟಾಗಿ ಸರಿ ಮಾಡಿಕೊಂಡು ನಾನು ಮೇಲ್ಗಡೆ ಒಂದು ಸ್ಟಿಚ್ನ ಹಾಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಕೈಯಲ್ಲೆಲ್ಲ ಸರಿ ಮಾಡಿಕೊಂಡು ಮೇಲ್ಗಡೆ ಹೊಲಿಗೆನ ನಾನು ಹಾಕೋತಿದ್ದೀನಿ. ಸ್ಟಿಚ್ ಮಾಡಬೇಕಾದ್ರೆ ಮಧ್ಯೆ ಮಧ್ಯೆ ಎದ್ದೋಗೋದು ತಪ್ಪುತ್ತೆ. ಈಗ ಓವರ್ಲಾಕ್ ಮಾಡಬೇಕು ಅಂದರೆ ಮಧ್ಯೆ ಎಲ್ಲ ಎದ್ದೋಗಬೇಕು, ನಾವು ಎದ್ದೋಗೋದು ತಪ್ಪುತ್ತೆ ಮತ್ತು ಸ್ವಲ್ಪ ಕೆಲಸನೂ ಕಡಿಮೆ ಆಗುತ್ತೆ ಈ ರೀತಿ ಸ್ಟಿಚ್ ಮಾಡೋದ್ರಿಂದ. ಒಂದೇ ಸಲ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂತು.
ಇವಾಗ ನೀವು ಬೇಕು ಅಂತಂದರೆ ಐರನ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ಮೇಲೆ ಸ್ಟಿಚ್ ಹಾಕ್ಕೊಂಡು ಸುತ್ತ ಹೊಲಿಗೆನ ಹಾಕೋಬೋದು, ಏನೂ ಇಲ್ಲ ತೊಂದರೆ. ಫಸ್ಟಿಗೆ ನಾನು ನರಿಗೆನೇ ಐರನ್ ಮಾಡ್ಕೊಂಡಿದ್ದೆ. ಇವಾಗ ನೋಡಿ ಒಳಗಡೆನೂ ಎಲ್ಲೂ ಕೂಡ ಕೂಳೆ ಎಲ್ಲ ಏನೂ ಕಾಣಿಸ್ತಿಲ್ಲ, ಮತ್ತು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಾಸ್ತಿ ಕೂಳೆ ಎಲ್ಲ ಕಂಡಷ್ಟು ಬ್ಲೌಸು ನೋಡೋದಕ್ಕೆ ಅಷ್ಟೇನು ಚೆನ್ನಾಗಿ ಕಾಣಿಸಲ್ಲ. ಫಿನಿಶಿಂಗ್ ಚೆನ್ನಾಗಿ ಬಂದಿರುತ್ತೆ, ಓರ್ಲಾಕೆಲ್ಲ ಮಾಡ್ತೀವಿ, ಫಿನಿಶಿಂಗ್ ಚೆನ್ನಾಗಿ ಬಂದಿರುತ್ತೆ. ಆದರೆ ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಎಕ್ಸ್ಟ್ರಾ ಕೂಳೆ ಹೊಲಿಗೆಗಳೆಲ್ಲ ಕಾಣಿಸಲ್ಲ. ಈ ರೀತಿ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡಿದೆ. ನೋಡಿ ಇವಾಗ ನಾನು ನೀಟಾಗಿ ಸುತ್ತ ಹೊಲಿಗೆ ಎಲ್ಲ ಹಾಕ್ಕೊಂಡು ಇವಾಗ ಇದನ್ನು ಸುತ್ತ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಎಷ್ಟೋ ಜನ ಬಟ್ಟೆನ ಹೊಲಿತೀರಾ, ಆದರೆ ಮನೆಯಲ್ಲೇ ಸ್ಟಿಚ್ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಓರ್ಲಾಕ್ ಮಿಷಿನ್ ಎಲ್ಲ ಇರಲ್ಲ. ಅಂಥವ್ರು ಈ ರೀತಿ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕೂಳೆ ಎಲ್ಲ ಕಾಣಿಸಲ್ಲ. ಅದಕ್ಕೋಸ್ಕರ ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಎಲ್ಪ್ ಆಗುತ್ತೆ ಅಂದ್ಕೊಂಡು ಈ ವಿಡಿಯೋನ ಮಾಡಿದೆ. ದಯವಿಟ್ಟು ಈ ವಿಡಿಯೋವಿಂದ ಎಲ್ಪ್ ಆಗಿದ್ದರೆ ನನಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಗೊತ್ತಿರುವಷ್ಟು, ನನಗೆ ಬರುವಷ್ಟನ್ನು ನಾನು ವೀಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿ. ನೀವು ನೋಡೋದ್ರಿಂದ ನಮಗೆ ವೀಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ನೀವು ನೋಡೋದೇ ಇಲ್ಲ ಅಂದರೆ ನಮಗೆ ವೀಡಿಯೋ ಮಾಡಾಕೋದಕ್ಕೆ ಖುಷಿನೇ ಆಗಲ್ಲ. ಎಷ್ಟೋ ಕೆಲಸ ಇರುತ್ತೆ, ಅದ್ರ ಮಧ್ಯೆ ಫ್ರೀ ಮಾಡ್ಕೊಂಡು ಒಂದು ವೀಡಿಯೋನ ಹಾಕ್ತೀವಿ. ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಎರಡು ಸ್ಲೀವ್ಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಐರನ್ ಮಾಡಿಕೊಂಡ್ರೆ ಫಿನಿಶಿಂಗ್ ತುಂಬಾ ಚೆನ್ನಾಗಿರುತ್ತೆ. ನರಿಗೆ ಕೊಟ್ಟ ತಕ್ಷಣ ನಾವು ಐರನ್ನ ಮಾಡ್ಕೋಬೇಕು. ನೋಡಿ ಎರಡು ಸ್ಲೀವ್ಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಚೆನ್ನಾಗಿ ಬಂದಿದೆ ಎರಡೂ ಕೂಡ. ಮತ್ತು ಈ ಕಸ್ಟಮರ್ ನನಗೆ ಬ್ಲೌಸೆಲ್ಲ ಕಟ್ಟಿಂಗ್ ಮಾಡಿಬಿಟ್ಟಿದ್ದೆ, ಆಮೇಲೆ ಏನಾದರೂ ಸ್ವಲ್ಪ ಡಿಸೈನ್ ಮಾಡಿ ಅಂತ ಫೋನ್ ಮಾಡಿದರು. ಆವಾಗ ಏನು ಮಾಡಬೇಕು ಅಂತ ನನಗೂ ಗೊತ್ತಾಗಲಿಲ್ಲ, ಆದರೂ ಸಿಂಪಲಾಗಿ ಈ ರೀತಿ ಮಾಡಿದ್ದೀನಿ.